ಪ್ರದೇಶದ ಇದು ಕಪ್ಪತಗುಡ್ಡದ ಒಂದು ಭಾಗವೇ. ಇಲ್ಲಿ ಭಾಳ ಹಿಂದೆನೇ, ಈಗ 60-70 ವರ್ಷಗಳ ಹಿಂದೆ ಖನಿಜ ವಸ್ತುಗಳನ್ನು ಅರಿಸಿಕೊಂಡು, ಪ್ರಾಯಶಃ ಖನಿಜ ವಸ್ತು ಅಂತಂದರೆ ಬಂಗಾರನೇ, ಬಂಗಾರನ ಅರಿಸಿಕೊಂಡು ಎಲ್ಲಿ ಸಿಕ್ಕೈತಿ ಅಲ್ಲೇ ಇದನ್ನು ಗುಹೆ ಅಂತ ತಕ್ಕೊಂತ ಹೋಗ್ಯಾರ. ಅಂದ್ರೆ ಕಬ್ಬಿಣದ ಮತ್ತು ಇತರೆ ಅದಿರುಗಳ, ಅಂದರೆ ಬಂಗಾರದ ಅದಿರುಗಳು, ಇವುಗಳನ್ನು ಸಂಗ್ರಹ, ರಾ ಮಟೀರಿಯಲ್ ಇದನ್ನು ಸಂಗ್ರಹ ಮಾಡ್ಕೊಳ್ತಾ ಹೋಗಿ ಇದು ಒಂದು ಗುಹೆ ಆಗಿದೆ. ಮತ್ತು ಆ ಗುಹೆ ಆದಮೇಲೆ ಅಲ್ಲಿ ಕೆಳಗಡೆ ಬಂದಂಥ ನೀರು ಪ್ರದೇಶ, ಮಳೆ ನೀರಿಂದ ನೀರು ಬಂದಿರ್ಬೋದು ಮಳೆಗಾಲದಲ್ಲಿ, ಅಥವಾ ಇದು ತಂಪು ಪ್ರದೇಶ ಇರೋದರಿಂದ ಎಲ್ಲಿ ತಗ್ಗಿರ್ತೈತೆ ಅಲ್ಲಿ ನೀರು ನಿಲ್ತದೆ, ಹೀಗಾಗಿ ನೀರಿದೆ. ಅದು ಒಂದು ತೀರ್ಥಕ್ಷೇತ್ರ ಅನ್ನುವ ಹಾಗೆ ಆಗಿದೆ. ಅದನ್ನು ಸಂಕ್ರಮಣ ಕಾಲದಲ್ಲಿ ಇಲ್ಲಿ ಬಂದಿರತಕ್ಕಂಥ ಅನೇಕ ಭಕ್ತಾದಿಗಳು ಅದನ್ನು ತೆಗೆದುಕೊಂಡು ಅದರಲ್ಲಿ ಔಷಧೀಯ ಗುಣಗಳಿರೋದರಿಂದ ಅದನ್ನು ಔಷಧಿ ಇದಕ್ಕಾಗಿ ಉಪಯೋಗಿಸ್ತಕ್ಕಂಥದ್ದು ರೂಢಿ ಇಲ್ಲಿ ಬಂದಂಥವರು. ಹಾಗೆ ಈ ರೀತಿ ಅನೇಕ ಗುಹೆಗಳನ್ನು ಈ ಪ್ರದೇಶದಲ್ಲಿ ಭಾಳಷ್ಟು ನೋಡ್ಬೋದು. ಸಣ್ಣ ಸಣ್ಣಗಳು, ಇದು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥದ್ದು ಮತ್ತು ನಮ್ಮ ಪ್ರವಾಸಿಗರಿಗೆ ಹೆಚ್ಚು ಕುತೂಹಲವನ್ನು ಎದುರಿಸ್ತಕ್ಕಂಥದ್ದು ಮತ್ತು ಹೆಚ್ಚು ಕುತೂಹಲನ ನೀಡ್ತಕ್ಕಂತಹ ಒಂದು ಪ್ರದೇಶ ಆಗಿರೋದ್ರಿಂದ ಈ ಭಾಗದ ಆಕರ್ಷಣೆ ಕೇಂದ್ರದಲ್ಲಿ ಇದು ಒಂದಾಗಿದೆ. ಮೂಲತಃ ಬಂಗಾರವನ್ನು ತೆಗೆದಿರತಕ್ಕಂತಹ ಗುಡ್ಡ, ಅದು ಬಂಗಾರ ಗುಂಡ ಅಂತಲೇ ಇದೆ. ಅದು ಒಳಗಡೆ ಪ್ರದೇಶದಲ್ಲಿ, ದಟ್ಟದಾದ ಅರಣ್ಯದ ಪ್ರದೇಶದಲ್ಲಿ, ಎತ್ತರದ ಮೇಲೆ ಪ್ರದೇಶದಲ್ಲಿದೆ. ಅಲ್ಲಿ ಕೂಡ ನಾವು ಹೋಗಿ ನೋಡ್ಬೋದು. ಅಲ್ಲೆಲ್ಲ ಈಗಾಗಲೇ ತೆಗೆದುಕೊಂಡು ಹೋಗಿದ್ದಾರೆ. ಇವತ್ತಿಗೂ ಕೂಡ ಸರ್ಕಾರ ಇಲ್ಲಿಗೆ ಮೈನ್ಸ್ಗೆ ಅವಕಾಶ ನೀಡಿದೆ. ನೀಡಿದರೂ ಕೂಡ ಇದು ಕಾಯ್ದಿಟ್ಟ ಅರಣ್ಯ ಪ್ರದೇಶ ಮತ್ತು ಬೇರೆ ಅರಣ್ಯ, ಸಾಮಾಜಿಕ ಅರಣ್ಯ ಪ್ರದೇಶ ಇರೋದ್ರಿಂದ ಇಲ್ಲಿ ಕೆಲವು ವ್ಯಾಜ್ಯಗಳು ಕೋರ್ಟಿನಲ್ಲಿ ಇರೋದ್ರಿಂದ ಅಲ್ಲಿ ಈಗ ಯಾವುದೇ ಗಣಿಗಾರಿಕೆ ನಡೆದಿರೋದಿಲ್ಲ. ಆದರೆ ಅದನ್ನು ಒಬ್ಬರಿಗೆ ಅದು ಲೀಲಾವಿನ ಮೂಲಕ ಆಗಿ ಒಬ್ಬರಿಗೆ ಈಗಾಗಲೇ ಅವರ ಸ್ವಾಧೀನದಲ್ಲಿ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವು ಕೇಳಿಪಟ್ಟಿರ್ತೇವೆ. ಡಾಕ್ಟರ್ ರಾಜೇಂದ್ರ ಗಡ, ಗದಗ್.
ಇವ್ರ ಅಣ್ಣಾರ ರೇ, ನೀವು ಮುಂದೆ ಹೋಗ್ರಿ, ದಾರಿ ನೋಡ್ರಿ ಅಲ್ಲ, ಕರ್ಕೊಂಡು ಹೋಗ್ರಿ ಅವ್ರನ್ನ.
ಒಬ್ರ ಸಲ ಇಷ್ಟ ಆಗ್ಬಿಡ್ತೈತ್ರಿ.
ಇದು ಏನಂತಂದ್ರೆ ಜನಪದೀಯ ಗುಣ.
ಅವ್ರ ಇಲ್ಲಿ ಹಿಂಗಾಗಿ ಇಲ್ಲಿ ಬಂದಿರ್ತೀವಿ ನಾವು.
ಅದು ಒಣ ಹುಲ್ಲು ಸುಟ್ಟ ಮೇಲೆ ಇಂಥೆಲ್ಲ ಔಷಧಿ ಸಸ್ಯಗಳನ್ನು ಸುಟ್ಟು ಬಿಡ್ತದೆ.
ಎಲ್ಲ ಸುಡ್ತಾವ್ರಿ. ಹಿಂಗಾಗಿ ಇಲ್ಲಿ ಎಲ್ಲ ಜನರು ಈಗ ಒಬ್ರು ಸುಮ್ಮನೆ ಇರ್ತಾರ, ಒಬ್ರು ಸುಮ್ಮನೆ ಇರಲ್ಲ.
ಹಾಂ,
ಬಿಡಿ ಸೇದಿ ಒಗದ್ ಬಿಡ್ತಾರ, ಬಿಸಿಲಿಗೆ ಹತ್ಕೊಂಡ್ಬಿಡ್ತೈತ್ರಿ ಅದು.
ಹೌದೌದು, ಕರೆಕ್ಟ್.
ನಾವು ಇವು ಏನೇನಾದವು ಅಂತ ಇಲ್ಲಿ.
ಅದಾವಂತ ಹೇಳ್ತಾರೆ ಹಂಗೆ ಪ್ರತಿ.
ಅದ್ರ ಮಿಷನ್ ಬೋರ್ ಹಾಕಕ್ ಹೋಗಿ ಕಣ್ಣು ಹೋಗ್ಯಾವಂತ ಎಲ್ಲ ಹೇಳ್ತಾರ ಅವಾಗ ನಿಮ್ಮಂತ ಇವ್ರು ನಿಮ್ಕಿ ಯಜಮಾನ್ರು.
ಹಾಂ ಹಾಂ, ಐತಿಹ್ಯಗಳು, ಜನಪದ ಐತಿಹ್ಯಗಳು ಭಾಳಷ್ಟು ಕತೆ ಇರ್ತಾವೆ, ಕತೆ.
ಎಸ್ ವೀಕ್ಷಕರು, ಇದು ಈಸ್ಟ್ ಇಂಡಿಯಾ ಕಂಪನಿ ಮೊದಲೇನ ಭಾರತದ ಸ್ವತಂತ್ರ ಸಿಗೋಕಿನ ಪೂರ್ವದೊಳಗೆ ಈ ಒಂದು ಕೊಳ್ಳೆ ಹೊಡೆಯುವಂಥ ಪ್ರಯತ್ನವನ್ನು, ಅಂದ್ರೆ ಸುವರ್ಣ ಬಂಗಾರ ಸಿಗುವಂಥ ಸ್ಥಳವನ್ನು ಕೊಳ್ಳೆ ಹೊಡೆದಂಥ ಇದು ಗವಿ ತಮಗೆ ಕಾಣಸಿಗುತ್ತೆ. ಗವಿ ಒಳಗಡೆ ವಿಜುವಲ್ ಕೂಡ ತಮಗೆ ತೋರಿಸಿದ್ದೀವಿ.
ತಗೋಬೇಕು ಅಂತಾರೆ, ಹಂಗಾಗಿ ಅದು ಇಶ್ಯೂ ಆಗ್ಬಿಟ್ಟತ್ರಿ.
ಅದು ಪ್ರತಿಷ್ಠೆ ಪ್ರಶ್ನೆ ಮಾಡಿರ್ತಾರೆ ಅದಕ್ಕೆ.